ದಿವಸಗಳಲ್ಲಿ ಕಲಿತ ಸಂಗತಿಯನ್ನ ಯಾರು ಚೆನ್ನಾಗಿ ನೆನಪಿಟ್ಟುಕೊಂಡು ಗುರುಗಳಲ್ಲಿ ಮರು ಒಪ್ಪಿಸಿದ್ದಾರೋ ಅವರನ್ನ ಗುರುತಿಸಿ ಈ ಸಣ್ಣ ಪ್ರೋತ್ಸಾಹವನ್ನ ಪ್ರಶಸ್ತಿಯ ರೂಪದಲ್ಲಿ ನೀಡಲಿಕ್ಕಿದ್ದಾರೆ. ಅದನ್ನ ವಿಶ್ವಾಸಾಚಾರ್ಯರು ನಡೆಸಿಕೊಡ್ತಾರೆ. ಅಭ್ಯಾಗತರಿಗೆ ಗುರುಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸುವುದರ ಜೊತೆಗೆ ಪ್ರಶಸ್ತಿಯ ನಿರ್ವಹಣೆಯನ್ನ ಅವರು ನಡೆಸ್ತಾ ಇದ್ದಾರೆ.
ಹರಯೇ ನಮಃ. ಮಕ್ಕಳೆಲ್ಲ ಕೂತ್ಕೊಳ್ಬೇಕು. ಪ್ರಶಸ್ತಿ ಬೇಕಾ ಬೇಡವಾ? ಪ್ರೈಸ್. ಹಾ, ಎಲ್ಲ ಕೂತ್ಕೊಳ್ಳಿ. ಶ್ರೀ ಗುರುಭ್ಯೋ ನಮಃ. ಎಲ್ಲ ಗುರುಗಳ ಶ್ಲೋಕ ಹೇಳಿ ಶುರು ಮಾಡೋಣ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಟ್ಟಲಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹೆಸರು ಕರೆಯೋದು ಎಲ್ಲರಿಗೂ ಕೇಳಿಸ್ಬೇಕು, ಯಾರು ಮಾತಾಡಬಾರ್ದು. ನೇರವಾಗಿ ಕೂತ್ಕೊಳ್ಳಿ. ಸಭೆಯಲ್ಲಿ ಹೇಗೆ ಕೂರ್ತಾ ಇದ್ರಿ? ನೇರವಾಗಿ ಕೂತ್ಕೊಳ್ಳಿ. ಈಗ ಒಂದೊಂದೇ ವಿಭಾಗದ ಹೆಸರನ್ನು ಕರಿತಾ ಹೋಗ್ತೇನೆ. ಅದಕ್ಕೆ ಅನುಗುಣವಾಗಿ ಎಡಭಾಗದಿಂದ ಬಂದು ಮೇಲೆ ಯಾರು ಹತ್ತಬಾರದು, ಕೆಳಗಿನಿಂದಲೇ ಪ್ರೈಸ್ ತಗೊಂಡು ಹೀಗೆ ಬರಬೇಕು. ಮೊದಲಿಗೆ ಸ್ತೋತ್ರ ಪಾಠ. ಬೆಳಗ್ಗಿನ ಪಾಠದವರು ಇಲ್ಲೇ ವಸತಿ ವ್ಯವಸ್ಥೆಯಲ್ಲಿ ಇದ್ದಂಥ ವಿದ್ಯಾರ್ಥಿಗಳ ಆ ಪ್ರಶಸ್ತಿ ವಿವರಣೆ. ಆನಂದ ತೀರ್ಥಾಚಾರ್ಯರು ಮತ್ತು ಜೆ ವಾಸುದೇವಾಚಾರ್ಯರು ಪಾಠ ಮಾಡಿರುವಂಥ ವಿದ್ಯಾರ್ಥಿಗಳು. ಋಷಿಕೇಶ ಪುಂಜಿತ್ತಾಯ ತೊಂಬತ್ತೆಂಟು ಅಂಕಗಳೊಂದಿಗೆ ಪ್ರಥಮ ಪ್ರಶಸ್ತಿ ಋಷಿಕೇಶ ಪುಂಜಿತ್ತಾಯ. ಆರ್ಯ ಭರತ್ ದ್ವಿತೀಯ ಬಹುಮಾನ. ಬೆಳಗಿನ ಪಾಠ ಆರ್ಯ ಭರತ್ ದ್ವಿತೀಯ ಬಹುಮಾನ. ಅಪ್ರಮೇಯ ಎಂ ತೃತೀಯ ಬಹುಮಾನ. ಬೆಳಗ್ಗಿನ ಪಾಠ ಆನಂದ ತೀರ್ಥಾಚಾರ್ಯ ಮತ್ತು ವಾಸುದೇವಾಚಾರ್ಯ ಮಾಡಿರುವಂಥ ಪಾಠದ್ದು ಗೊತ್ತಾಗತ್ತ. ಋಷಿಕೇಶ ಪುಂಜಿತ್ತಾಯ ಪ್ರಥಮ ಬಹುಮಾನ. ಆರ್ಯ ಭರತ್ ವಿದ್ಯಾರ್ಥಿಗಳು ಸ್ವಲ್ಪ ಬೇಗ ಬರಬೇಕು. ತೃತೀಯ ಬಹುಮಾನ ಅಪ್ರಮೇಯ. ಆರ್ಯ ಭರತ್ ಬಂದಿಲ್ಲ. ತೃತೀಯ ಬಹುಮಾನ ಅಪ್ರಮೇಯ ಎಂ ತೃತೀಯ ಬಹುಮಾನ. ಸಮಾಧಾನಕರ ಪರೀಕ್ಷಿತ್ ಮತ್ತು ರಘುತ್ತಮ. ಸಮಾಧಾನಕರ ಬಹುಮಾನ ಪರೀಕ್ಷಿತ್ ಮತ್ತು ರಘುತ್ತಮ ಸಮಾಧಾನಕರ ಬಹುಮಾನ. ಮುಂದೆ ತೌಳವ ಸಂಧ್ಯಾವಂದನ ಪದ್ಧತಿ ಸುದರ್ಶನಾಚಾರ್ಯರು ಪಾಠ ಮಾಡಿರುವವರು. ಅಭಿನವ ಸ್ಕಂದ ಪ್ರಥಮ ಬಹುಮಾನ. ಅಭಿನವ ಸ್ಕಂದ ಪ್ರಥಮ ಬಹುಮಾನ. ಅಪ್ರಮೇಯ ಡಿ ತೌಳವ ಸಂಧ್ಯಾವಂದನ ಪದ್ಧತಿ ಅಪ್ರಮೇಯ ಡಿ ದ್ವಿತೀಯ ಬಹುಮಾನ. ಅಮೋಘ ಎಸ್ ತೃತೀಯ ಬಹುಮಾನ. ಅಮೋಘ ಎಸ್ ತೃತೀಯ ಬಹುಮಾನ. ಮುಂದೆ ಮಹಿಳಾ ವಿಭಾಗದವರು ಶ್ರೀಮತಿ ರಮಾದೇವಿಯವರು ಪಾಠ ಮಾಡಿರುವಂತಹ ಪಾಠದ ವಿದ್ಯಾರ್ಥಿಗಳು ಸಮನ ವಿದ್ಯಾವತಿ ಮತ್ತು ಪೂಜಾ. ಶ್ರೀಮತಿ ಸಮನ ವಿದ್ಯಾವತಿ ಮತ್ತು ಶ್ರೀಮತಿ ಪೂಜಾ ಇವರು ಪ್ರಥಮ ಬಹುಮಾನ. ಮೂರು ಜನ ಪ್ರಥಮ ಬಹುಮಾನ. ಸಮನ ಶ್ರೀಮತಿ ವಿದ್ಯಾವತಿ ಶ್ರೀಮತಿ ಪೂಜಾ ಪ್ರಥಮ ಬಹುಮಾನ ಮಹಿಳಾ ವಿಭಾಗದವರು.
ಸಮನ, ವಿದ್ಯಾವತಿ ಮತ್ತು ಪೂಜಾ ಮೂರು ಜನ ಪ್ರಥಮ ಬಹುಮಾನ. ಶ್ರೀಮತಿ ಪ್ರೇಮ ರಘುನಾಥ್ ದ್ವಿತೀಯ ಬಹುಮಾನ. ಪ್ರೇಮ ರಘುನಾಥ್ ದ್ವಿತೀಯ ಬಹುಮಾನ. ಶ್ರೀಮತಿ ಸುನೀತಾ, ಸರಸ್ವತಿ ಮತ್ತು ಗಿರಿಜಾ ಮೂರು ಜನರ ಅಂಕಗಳು ಒಂದೇ ರೀತಿ ಇದ್ದಿದ್ದರಿಂದ ಮೂರು ಜನರಿಗೂ ತೃತೀಯ ಬಹುಮಾನ. ಶ್ರೀಮತಿ ಸುನೀತಾ, ಸರಸ್ವತಿ ಮತ್ತು ಗಿರಿಜಾ. ಇದಿಷ್ಟು ಆ, ಮಹಿಳೆಯರ ಪಾಠದ ವಿಭಾಗದವರು. ಮುಂದೆ ಹತ್ತು ವರ್ಷಕ್ಕಿಂತ ಕೆಳಗಿನ ಬಾಲಕಿಯರ ವಿಭಾಗದವರು, ಆನಂದ ತೀರ್ಥ ಇವರು ಪಾಠವನ್ನು ಮಾಡಿರ್ತಕ್ಕಂಥ ಮಕ್ಕಳು. ಪ್ರಮತಿ ವ್ಯಾಸನಕೆರೆ, ಪ್ರಮತಿ ವ್ಯಾಸನಕೆರೆ ಪ್ರಥಮ ಬಹುಮಾನ. ಮಕ್ಕಳು ನಿಧಾನವಾಗಿ ಚಪ್ಪಾಳೆ ಹೊಡೆದು ಅವರಿಗೆ ಪ್ರೋತ್ಸಾಹವನ್ನ ಸೂಚಿಸಬೇಕು. ಪ್ರಮತಿ ವ್ಯಾಸನಕೆರೆ ಪ್ರಥಮ ಬಹುಮಾನ. ಶ್ರೇಯಾ ಬಿ ಎಸ್ ದ್ವಿತೀಯ ಬಹುಮಾನ. ಶ್ರೇಯಾ ಬಿ ಎಸ್ ದ್ವಿತೀಯ ಬಹುಮಾನ. ಪ್ರಾಜ್ಞಿ ತೃತೀಯ ಬಹುಮಾನ. ಕುಮಾರಿ ಪ್ರಾಜ್ಞಿ ತೃತೀಯ ಬಹುಮಾನ. ಸಮಾಧಾನಕರ ಬಹುಮಾನ ಶಾರ್ವರಿ ಗೊಗ್ಗಿ. ಸಮಾಧಾನಕರ ಬಹುಮಾನ ಶಾರ್ವರಿ ಗೊಗ್ಗಿ, ಶಾರ್ವರಿ ಗೊಗ್ಗಿ. ಮುಂದೆ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಬಾಲಕಿಯರ ವಿಭಾಗ, ಸಮನಾ ಕುತ್ಪಾಡಿಯವರು ಪಾಠವನ್ನು ಮಾಡಿರುವಂತಹ ಮಕ್ಕಳು. ಸ್ಮೃತಿ ವ್ಯಾಸನಕೆರೆ ಪ್ರಥಮ ಬಹುಮಾನ. ಸ್ಮೃತಿ ವ್ಯಾಸನಕೆರೆ ಪ್ರಥಮ ಬಹುಮಾನ. ಶ್ರೀರಕ್ಷಾ ಆಚಾರ್ಯ ದ್ವಿತೀಯ ಬಹುಮಾನ. ಸ್ಮೃತಿ ವ್ಯಾಸನಕೆರೆ ಪ್ರಥಮ ಬಹುಮಾನ. ಶ್ರೀರಕ್ಷಾ ಆಚಾರ್ಯ ದ್ವಿತೀಯ ಬಹುಮಾನ. ಸಂಜನಾ ತೃತೀಯ ಬಹುಮಾನ. ಸಾನ್ವಿ ಸೋಸಲೆ, ಸಾನ್ವಿ ಸೋಸಲೆ ಸಮಾಧಾನಕರ ಬಹುಮಾನ ಸಾನ್ವಿ. ಮುಂದೆ ವಾಸುದೇವಾಚಾರ್ಯರು ಪಾಠ ಮಾಡಿರುವಂತಹ ದೇವಪೂಜಾ ವಿಭಾಗದವರು. ಶ್ರೀಮನ್ಯು ಆರ್ ಅಧೋಕ್ಷಜ ಆರ್ ಪ್ರಥಮ ಬಹುಮಾನ. ಶ್ರೀಮನ್ಯು ಮತ್ತು ಅಧೋಕ್ಷಜ ಪ್ರಥಮ ಬಹುಮಾನ. ದೇವಪೂಜಾ ವಿಭಾಗದವರು ಶ್ರೀಮನ್ಯು ಮತ್ತು ಅಧೋಕ್ಷಜ ಪ್ರಥಮ ಬಹುಮಾನ ಬರಬೇಕು. ಶ್ರೀಮನ್ಯು ಮತ್ತು ಅಧೋಕ್ಷಜ ಪ್ರಥಮ ಬಹುಮಾನ. ಶ್ರೀಕರ ವಶಿಷ್ಠ ದ್ವಿತೀಯ ಬಹುಮಾನ. ಶ್ರೀಕರ ವಸಿಷ್ಠ ದ್ವಿತೀಯ ಬಹುಮಾನ. ಶ್ರೀಕರ ವಸಿಷ್ಠ.
ಶ್ರೀಕರ ವಸಿಷ್ಠ ದ್ವಿತೀಯ ಬಹುಮಾನ. Shreesha K S Shreesha K S ತೃತೀಯ ಬಹುಮಾನ. ಸುಧನ್ವಾ ಜೀವಿ ಸಮಾಧಾನಕರ ಬಹುಮಾನ. ಸುಧನ್ವಾ ಜೀವಿ ದೇವಪೂಜಾ ಪದ್ಧತಿಯವರು. ಮುಂದೆ ಹತ್ತು ವರ್ಷದ ಒಳಗಿನ ಬಾಲಕಿಯರ ಬಾಲಕರ ವಿಭಾಗ ವಿಜಯಾಚಾರ್ಯರು ಪಾಠ ಮಾಡಿರ್ತಕ್ಕಂಥವರು. ಅಭ್ಯುಕ್ತ ಪ್ರಥಮ ಬಹುಮಾನ. ಅವ್ಯುಕ್ತ ಪ್ರಥಮ ಬಹುಮಾನ. ಅವ್ಯುಕ್ತ ಪ್ರಥಮ ಬಹುಮಾನ. ವಿಜಯಕೃಷ್ಣ ವೈಭವ ದ್ವಿತೀಯ ಬಹುಮಾನ. ವಿಜಯಕೃಷ್ಣ ವೈಭವ ದ್ವಿತೀಯ ಬಹುಮಾನ. ಸತ್ಯವೀರ್ ಮತ್ತು ಅನ್ವಿತ್ ತೃತೀಯ ಬಹುಮಾನ. ಸತ್ಯವೀರ್ ಮತ್ತು ಅನ್ವಿತ್ ತೃತೀಯ ಬಹುಮಾನ. ವಿಶಿಷ್ಟ ಮತ್ತು ಪೃಥು ಇಬ್ಬರು ಸಮಾಧಾನಕರ ಬಹುಮಾನ. ವಿಶಿಷ್ಟ ಮತ್ತು ಪೃಥು ಸಮಾಧಾನಕರ ಬಹುಮಾನ. ಪೃಥು ಸಮಾಧಾನಕರ ಬಹುಮಾನ. ಮುಂದೆ ಹತ್ತು ವರ್ಷದ ಒಳಗಿನ ಬಾಲಕರು ಅಪರ್ಣಾ ಕುಲಕರ್ಣಿಯವರು, ಕುಮಾರಿ ಅಪರ್ಣಾ ಕುಲಕರ್ಣಿಯವರ ಶಿಷ್ಯರು. ಅನಂತಕೃಷ್ಣ ಪ್ರಥಮ ಬಹುಮಾನ. ಅನಂತಕೃಷ್ಣ ಪ್ರಥಮ ಬಹುಮಾನ. ವಾಮ್ ಅನಂತಕೃಷ್ಣ ಪ್ರಾಯ ಬಂದಿಲ್ಲ ಅನ್ನತ್ತೆ. ವಾಮದೇವ ದ್ವಿತೀಯ ಬಹುಮಾನ. ವಾಮದೇವ. ಆದಿತ್ಯ ತೃತೀಯ ಬಹುಮಾನ. ಆದಿತ್ಯ ತೃತೀಯ ಬಹುಮಾನ. ಅಪರ್ಣಾ ಕುಲಕರ್ಣಿಯವರು ಪಾಠ ಮಾಡಿರುವಂತಹ ಮಕ್ಕಳು. ಮುಂದೆ ಸಮಾಧಾನಕರ ಮೂರು ಜನ, ಅಕ್ಷತ್, ಸುಧನ್ವ ಮತ್ತು ನಿಖಿಲ್ ಎನ್. ಅಕ್ಷತ್, ಸುಧನ್ವ ಮತ್ತು ನಿಖಿಲ್ ಎನ್ ಮೂರು ಜನ ಮಕ್ಕಳು ಸಮಾಧಾನಕರ ಬಹುಮಾನ. ಅಕ್ಷತ್, ಸುಧನ್ವ ಮತ್ತು ನಿಖಿಲ್ ಮೂರು ಜನ ಸಮಾಧಾನಕರ ಬಹುಮಾನ. ಮುಂದೆ ದೇವಪೂಜಾ ಪದ್ಧತಿ. ಎಲ್ಲ ಮಕ್ಕಳು ಎದ್ದು ಬರ್ತಾ ಇದ್ದಾರೆ, ಕೂತ್ಕೊಳ್ಬೇಕು. ಮಕ್ಕಳೆಲ್ಲ ಕೂತ್ಕೊಳ್ಳಿ. ಸಮಾಧಾನ. ಮುಂದೆ ದೇವಪೂಜಾ ಪದ್ಧತಿಯವರು ಮಹಿದಾಸಾಚಾರ್ಯರು ಪಾಠ ಮಾಡಿರುವಂಥ ಮಕ್ಕಳು. ವಿವಿಕ್ತ ಪ್ರಥಮ ಬಹುಮಾನ. ವಿವಿಕ್ತ ಪ್ರಥಮ ಬಹುಮಾನ. ಪ್ರಾಂಶು ಸುದರ್ಶನ ದ್ವಿತೀಯ ಬಹುಮಾನ. ಪ್ರಾಂಶು ಸುದರ್ಶನ ದ್ವಿತೀಯ ಬಹುಮಾನ. ಅಪ್ರಮೇಯ ತೃತೀಯ ಬಹುಮಾನ. ಅಪ್ರಮೇಯ ತೃತೀಯ ಬಹುಮಾನ. ಋಷಿಕೇಶ ಸಮಾಧಾನಕರ ಬಹುಮಾನ. ಮಹಿದಾಸಾಚಾರ್ಯರ ವಿದ್ಯಾರ್ಥಿಗಳು ಋಷಿಕೇಶ ಸಮಾಧಾನಕರ ಬಹುಮಾನ. ಮುಂದೆ ಋಗ್ವೇದ ಸಂಧ್ಯಾವಂದನೆ ವಿಭಾಗದವರು ಶ್ರೇಯಸ್ ಬಾಯರಿ ಆಚಾರ್ಯ ಪಾಠ ಮಾಡಿರ್ತಕ್ಕಂಥವರು. ಪ್ರದ್ಯುಮ್ನ ಪ್ರಥಮ ಬಹುಮಾನ. ಪ್ರದ್ಯುಮ್ನ ಪ್ರಥಮ ಬಹುಮಾನ. ಸುಮಧ್ವ ಪ್ರದ್ಯುಮ್ನ ಪ್ರಥಮ ಬಹುಮಾನ.
ಪ್ರದ್ಯುಮ್ನ ಪ್ರಥಮ ಬಹುಮಾನ, ಸುಮಧ್ವ ದ್ವಿತೀಯ ಬಹುಮಾನ, ಪಿಯೂಷ್ ತೃತೀಯ ಬಹುಮಾನ. ಮಹಿದಾಸಾಚಾರ್ಯರ ಬ್ಯಾಚ್ನವರು ಸಮಾಧಾನಕರ ಬಹುಮಾನ ಕೃಷ್ಣ ಕೃಷ್ಣ ಪಿಯೂಷ್ ತೃತೀಯ ಬಹುಮಾನ. ಮಹಿದಾಸಾಚಾರ್ಯರ ಬ್ಯಾಚ್ನವರು ಪಿಯೂಷ್ ತೃತೀಯ ಬಹುಮಾನ. ಮುಂದೆ ಯಜುರ್ವೇದ ಸಂಧ್ಯಾವಂದನೆ ಪದ್ಧತಿ ಕೃಷ್ಣದೇವಾಚಾರ್ಯರು ಪಾಠ ಮಾಡಿರುವಂತಹ ವಿದ್ಯಾರ್ಥಿಗಳು ಧ್ರುವ ಅಗಸ್ತ್ಯ ಪ್ರಥಮ ಬಹುಮಾನ. ಕೃಷ್ಣದೇವಾಚಾರ್ಯರು ಎದುರುಗಡೆ ಬರಬೇಕು, ಆಯಾಯ ಅಧ್ಯಾಪಕರು ಎದುರುಗಡೆ ನಿಂತು ನಿರ್ದೇಶನ ಕೊಡಬೇಕು. ಧ್ರುವ ಅಗಸ್ತ್ಯ ಪ್ರಥಮ ಬಹುಮಾನ, ಹರೀಶ್ ಜೋಶಿ ದ್ವಿತೀಯ ಬಹುಮಾನ, ಹರೀಶ್ ಜೋಶಿ. ಸುಧನ್ವ ಆರ್ ಭಟ್ ತೃತೀಯ ಬಹುಮಾನ, ಸುಧನ್ವ ಆರ್ ಭಟ್ ತೃತೀಯ ಬಹುಮಾನ. ಸುಕೃತ ಸುಕೃತ ಸಮಾಧಾನಕರ ಬಹುಮಾನ. ಮುಂದೆ ಹತ್ತು ವರ್ಷದ ಒಳಗಿನ ಬಾಲಕಿಯರು ಶ್ರೀಮತಿ ವೈಷ್ಣವಿ ಆಚ ಇವರು ಪಾಠ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು. ಹಂಸಿಕಾ ಪ್ರಥಮ ಬಹುಮಾನ, ಹಂಸಿಕಾ ಪ್ರಥಮ ಬಹುಮಾನ. ಶ್ರೇಯಾ ಕೆ ಎಸ್ ದ್ವಿತೀಯ ಬಹುಮಾನ, ಶ್ರೇಯಾ ಕೆ ಎಸ್ ದ್ವಿತೀಯ ಬಹುಮಾನ. ವೇದಿಕಾ ಕುಷ್ಟಗಿ ತೃತೀಯ ಬಹುಮಾನ. ಸಮಾಧಾನಕರ ಆದ್ಯಾ ವಿನಯ್ ವಿಶಿಕಾ ಕುಷ್ಟಗಿ, ಆದ್ಯಾ ವಿನಯ್ ವಿಶಿಕಾ ಕುಷ್ಟಗಿ ಇಬ್ಬರು ಪುಟ್ಟ ಮಕ್ಕಳು ಸಮಾಧಾನಕರ ಬಹುಮಾನ. ವಿಷ್ಣು ಕಲ್ಯ ಅವರು ಬೆಳಗಿನ ಅವಧಿ ಪಾಠ ಮಾಡಿರುವಂತ ಮಕ್ಕಳು, ವಿಷ್ಣು ಕಲ್ಯ ಅವರ ವಿದ್ಯಾರ್ಥಿಗಳು. ಕೇಶವ್ ಪ್ರಥಮ ಬಹುಮಾನ, ಕೇಶವ್ ಪ್ರಥಮ ಬಹುಮಾನ. ವಿಷ್ಣು ಕಲ್ಯ ಅವರು ಎದುರುಗಡೆ ನಿಂತ್ಕೊಳ್ಬೇಕು. ಕೇಶವ್ ಪ್ರಥಮ ಬಹುಮಾನ. ಭಾರ್ಗವ್ ದ್ವಿತೀಯ ಬಹುಮಾನ. ಶ್ರೀಮನ್ಯು ತೃತೀಯ ಬಹುಮಾನ. ಸಮರ್ಪಿತ್ ಸಮಾಧಾನಕರ ಬಹುಮಾನ, ಸಮರ್ಪಿತ್. ಇನ್ನು ಎರಡನೇ ವರ್ಷ ಸ್ತೋತ್ರ ಪಾಠ, ಕಳೆದ ವರ್ಷ ಬಂದು ಈ ವರ್ಷ ಎರಡನೇ ವರ್ಷದ ವಿದ್ಯಾರ್ಥಿಗಳು ಶ್ರೀನಿವಾಸ ಗುರು ಭೀಮ ಜೋಶಿ ಅವರು ಪಾಠ ಮಾಡಿರ್ತಕ್ಕಂಥವರು ಬೆಳಗಿನ ಪಾಠ. ಪೂರ್ಣಬೋಧ ಗುತ್ತಲ್ ಶ್ರೀನಿವಾಸ ಗುರು ಭೀಮ ಜೋನಿಯ ಜೋಶಿ ಆಚಾರ್ಯರು ಎದುರುಗಡೆ ಬಂದು ನಿಂತ್ಕೊಳ್ಬೇಕು. ಪೂರ್ಣಬೋಧ ಗುತ್ತಲ್, ಪೂರ್ಣಬೋಧ ಗುತ್ತಲ್ ಪ್ರಥಮ ಬಹುಮಾನ. ಕೇಶವರಾವ್ ದ್ವಿತೀಯ ಬಹುಮಾನ, ಕೇಶವರಾವ್ ದ್ವಿತೀಯ ಬಹುಮಾನ. ಶ್ರೀಮನ್ಯು ಆರ್ ತೃತೀಯ ಬಹುಮಾನ.
ಶ್ರೀಮನ್ಯು ತೃತೀಯ ಬಹುಮಾನ, ಕೇಶವರಾವ್ ದ್ವಿತೀಯ ಬಹುಮಾನ, ರಾಘವೇಂದ್ರ ಜೋಶಿ ಮತ್ತು ಪ್ರದ್ಯುಮ್ನ, ರಾಘವೇಂದ್ರ ಜೋಶಿ ಮತ್ತು ಪ್ರದ್ಯುಮ್ನ, ರಾಘವೇಂದ್ರ ಜೋಶಿ ಮತ್ತು ಪ್ರದ್ಯುಮ್ನ ಸಮಾಧಾನಕರ ಬಹುಮಾನ. ಮುಂದೆ ಶ್ರೀನಿವಾಸ ಗುರುಬ ಜೋಶಿ ಆಚಾರ್ಯರು ಮಾಡಿರುವಂತಹ ದೇವಪೂಜಾ ವಿಭಾಗದ ವಿದ್ಯಾರ್ಥಿಗಳು ಸುಷಮೀಂದ್ರ ಪ್ರಥಮ ಬಹುಮಾನ, ಸುಷಮೀಂದ್ರ ಪ್ರಥಮ. ಎಲ್ಲ ಮಕ್ಕಳು ಪೋಷಕರು ದಯವಿಟ್ಟು ಕೂತ್ಕೊಳ್ಬೇಕು, ಎಲ್ಲರೂ ದಯವಿಟ್ಟು ಕೂತ್ಕೊಳ್ಬೇಕು. ಸುಷಮೀಂದ್ರ ಪ್ರಥಮ ಬಹುಮಾನ, ಸುಕೀರ್ತಿ ಬೇಲಿಗಿರಿ ದ್ವಿತೀಯ ಬಹುಮಾನ, ಮಾತರಿಶ್ವ ಸುಕೀರ್ತ್ ಬೇಲಗಿರಿ ದ್ವಿತೀಯ ಬಹುಮಾನ, ಮಾತರಿಶ್ವ ತೃತೀಯ ಬಹುಮಾನ, ಕೃಷ್ಣ ವಸಿಷ್ಠ ಮತ್ತು ಸುಮತೀಂದ್ರ ಸಮಾಧಾನಕರ ಬಹುಮಾನ. ಮುಂದೆ ಹಿರಿಯರ ವಿಭಾಗ ಕಾಕಂಡಿಕೆ ಆಚಾರ್ಯರು ಪಾಠ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಪೂರ್ಣಬೋಧ ಪ್ರಥಮ ಬಹುಮಾನ, ಮೂರನೇ ವರ್ಷದ ವಿದ್ಯಾರ್ಥಿಗಳು ಪೂರ್ಣಬೋಧ ಪ್ರಥಮ ಬಹುಮಾನ, ಕೇಶವ ದ್ವಿತೀಯ ಬಹುಮಾನ. ಕಾಕಂಡಿಕೆ ಆಚಾರ್ಯರು ಇಲ್ಲಿ ನಿಂತು ಹೇಳಬೇಕು. ಪೂರ್ಣಬೋಧ ಪ್ರಥಮ ಬಹುಮಾನ, ಕೇಶವ ದ್ವಿತೀಯ ಬಹುಮಾನ, ಋಷಿಕೇಶ ತೃತೀಯ ಬಹುಮಾನ, ಬದ್ರಿನಾಥ್ ಅವರು ಸಮಾಧಾನಕರ ಬಹುಮಾನ, ಬದ್ರಿನಾಥ್ ಸಮಾಧಾನಕರ ಬಹುಮಾನ. ವಿದ್ಯಾಮಾನ್ಯ ತೀರ್ಥರ ಆರಾಧನೆಯ ಅಂಗವಾಗಿ ಕಂಠಪಾಠ ಸ್ಪರ್ಧೆ ಮತ್ತು ರಸಪ್ರಶ್ನೆ ಸ್ಪರ್ಧೆ ಆಯೋಜಿತವಾಗಿತ್ತು. ಅಲ್ಲಿ ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಕ್ಕಳು ಕೂಡ ಉತ್ತಮ ಪ್ರಯತ್ನದೊಂದಿಗೆ ಅತ್ಯುತ್ತಮ ಅಂಕದೊಂದಿಗೆ ತೇರ್ಗಡೆಯಾದದ್ದರಿಂದ ಎಲ್ಲ ಮಕ್ಕಳಿಗೂ ಕೂಡ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಗ್ತಾ ಇದೆ. ಕಂಠಪಾಠ ಸ್ಪರ್ಧೆಯ ಎಲ್ಲ ಮಕ್ಕಳು ಯಾರ್ಯಾರು ಬಂದಿದ್ದೀರೋ ಬರಬೇಕು. ನಮ್ಮ ದೆಹಲಿ ವಿದ್ಯಾರ್ಥಿಗಳು ಆರ್ಯನ್ ದ್ವಿವೇದಿ ಅವರು ಕೂಡ ಕೇವಲ ಮೂರೇ ದಿವಸದಲ್ಲಿ ಆ ಸ್ತೋತ್ರ ಕಂಠಪಾಠವನ್ನ ಮಾಡಿದ್ದಾರೆ. ಆರ್ಯನ್ ದ್ವಿವೇದಿ, ಅಭಯ್ ಉಪಾಧ್ಯಾಯ, ಮಾನಸ್ ತಿವಾರಿ ದೆಹಲಿಯ ವಿದ್ಯಾಪೀಠದಲ್ಲಿ ಅಧ್ಯಯನವನ್ನು ಮಾಡತಕ್ಕಂಥ ವಿದ್ಯಾರ್ಥಿಗಳು ಹಾಗೂ ಇನ್ನು ಭಾಗವಹಿಸಿರುವಂತಹ ಉಳಿದ ಮಕ್ಕಳು ಕೂಡ ಬರಬೇಕಾಗಿ ವಿನಂತಿ. ಹಾಗೆ ಆರಾಧನೆ ಅಂಗವಾಗಿ ನಡೆದಂತಹ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಂತಹ ತಂಡ, ಅಲ್ಲಿ ಮೂರು ಜನ ವಿದ್ಯಾರ್ಥಿಗಳು ಪ್ರಣವ್, ಶ್ರೀಕರ, ಮನ್ಯು. ಪ್ರಥಮ ಬಹುಮಾನದ ತಂಡ ರಸಪ್ರಶ್ನೆ ಸ್ಪರ್ಧೆಯವರು ಪ್ರಣವ್, ಶ್ರೀಕರ ಮತ್ತು ಮನ್ಯು. ವಿದ್ಯಾ ಮಕ್ಕಳೆಲ್ಲ ಕೂತ್ಕೊಳ್ಬೇಕು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.